Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು SSLC Annual Exam 2025ಕ್ಕೆ ಸಂಬಂಧಪಟ್ಟಂಥ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂಥ 3 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ಮೇನ್ ಪ್ರಶ್ನೆ ನಾಲ್ಕನೇ ಮೇನ್ ಪ್ರಶ್ನೆ ಆಗಿರ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ 3 ಅಂಕದ ಒಟ್ಟು 9 ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳೇ, ಒಟ್ಟು 27 ಅಂಕಕ್ಕೆ. ಓಕೆ, ಈಗ question ಬೈ question ನೋಡ್ತಾ ಹೋಗೋಣ. ಯಾವ್ಯಾವ ಅಧ್ಯಾಯಗಳಿಂದ question ಕೇಳ್ತಾರೆ ಮತ್ತು ಯಾವ ರೀತಿ ಕೇಳಿದ್ದಾರೆ, ಅವುಗಳನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನೋಡ್ತಿರ್ತಾನೆ. ಓಕೆ ನೋಡಿ, ಈಗ ಒಂದನೇ ಕ್ವಶನಲ್ಲಿ ಮೇನ್ ನೋಡಿದ್ರೆ ಒಂದನೇ question ಇದು ಬಹುಪದೋಕ್ತಿಗಳ ಅಧ್ಯಾಯದಲ್ಲಿ ಕೇಳಿರುವಂಥದ್ದು. P of x equal to x square minus 2x minus 8 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅನ್ನುವಂಥ question ಇದೆ. ಓಕೆ, ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ ಆಲ್ರೆಡಿ ಗೊತ್ತಿದೆ ನಿಮಗೆ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಪರಿಹಾರ ಬರ್ಕೋತಾರೆ ಸೊಲ್ಯೂಷನಲ್ಲಿ. X square minus 2x minus 8 ಬಹುಪದೋಕ್ತಿ. ಇಲ್ಲಿ ಬಹುಪದೋಕ್ತಿಯನ್ನು ಯಾವುದೋ ಅಪವರ್ತನ ವಿಧಾನದಿಂದ ಬಿಡಿಸುವಂಥ ನಿಯಮ ನಿಮ್ಗೆ ಗೊತ್ತಿದೆ. ಏನಾಗಬೇಕು, ಕೊನೆಯ ಪದ ಎಷ್ಟಿದೆ ನೋಡಿ, -8 ಇದೆ ಅಂದರೆ ಗುಣಾಕಾರ ಮಾಡಿದ್ರೆ -8 ಬರಬೇಕು, ಕೂಡಿಸಿ ಕಳೆದ್ರೆ ಅಥವಾ -2 ಬರುವಂಥ ಎರಡು ಅಪವರ್ತನಗಳನ್ನು ತೆಗೆದುಕೊಳ್ಬೇಕು. ಯಾವುದು, 4 2 8 ಅಂತ ತೆಗೆದುಕೊಂಡಿವಿ. ಓಕೆ, 4 2 8 ಆಗ್ತದೆ, -8 ಆಗಬೇಕಾಗಿದೆ ಅಲ್ವಾ? ಹಾಗಾಗಿ 2 ಬರಬೇಕು, -2 ಬರಬೇಕಂದ್ರೆ -4 ಪ್ಲಸ್ 2 ಅಂತ ತೆಗೆದುಕೊಳ್ಳೋಣ. 4ರಲ್ಲಿ 2 ಕಳೆದ್ರೆ 2 ಆಗ್ತದೆ, ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ -2 ಬರ್ತದೆ ಅಲ್ವಾ? ಹಾಗಾಗಿ -4 ಪ್ಲಸ್ 2, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, 4 2 8, -4ರಲ್ಲಿ 2 ಕಳೆದ್ರೆ ಏನು -2 ಆಗ್ತದೆ. ಓಕೆ, ಈ ರೀತಿ ಎರಡು ಅಪವರ್ತನಗಳನ್ನು ತೆಗೆದುಕೊಂಡಿದ್ದೀವಿ. ಇಲ್ಲಿ x square minus 4x plus 2x minus 8 ಅಂತ ಬರ್ಕೊಂಡಿದ್ದೀನಿ. ಎರಡರಲ್ಲಿ ಕಾಮನ್ ಏನಿದೆ, ಎಕ್ಸ್ ಇದೆ, ಎಕ್ಸ್ ಹೊರಗೆ ಬರ್ಕೊಂಡಿದ್ದೀವಿ. ಇಲ್ಲಿ ಎಕ್ಸ್ ಒಂದು ಉಳಿತು, ಮೈನಸ್ ಎಕ್ಸ್ ಹೊರಗೆ ಹೋದ್ರೆ ಏನು ಉಳಿತದೆ, ಇಲ್ಲಿ 4 ಉಳಿತದೆ, ಅಂದರೆ ಎಕ್ಸ್ ಮೈನಸ್ 4 ಆಯಿತು. ಬ್ರ್ಯಾಕೆಟ್ ಕ್ಲೋಸ್ ಮಾಡಿರಿ, ಪ್ಲಸ್ ಹಾಕೋಣ. ಇಲ್ಲಿ 2x minus 8 ಇವೆರಡಲ್ಲಿ ಏನು ಕಾಮನ್ ಇದೆ ಅಂದರೆ 2 ಕಾಮನ್ ಇದೆ ನೋಡಿ, ಎರಡನ್ನು ಹೊರಗಡೆ ಬರ್ಕೊಂಡು ಬ್ರ್ಯಾಕೆಟ್ನಲ್ಲಿ ಏನು ಉಳಿತು, ಎಕ್ಸ್ ಮೈನಸ್ ಬರೀರಿ, ಎರಡೆಷ್ಟಲೇ 8 ಆಗ್ತದೆ ನೋಡಿ, 2 4 8 ಆಯಿತು. ಓಕೆ, ಈಗ x minus 4 x minus 4 ಎರಡು ಸೇಮ್ ಇದೆ, ಒಂದು ಬ್ರ್ಯಾಕೆಟ್ ಬರ್ತೀನಿ ಎಕ್ಸ್ ಮೈನಸ್ 4, ಇನ್ನು ಉಳಿದಿದ್ದು ಇನ್ನೊಂದು x plus root x plus 2, ಇದು ಒಂದು ಬ್ರ್ಯಾಕೆಟ್ನಲ್ಲಿ ಬರ್ದಿದ್ದೀವಿ. ಓಕೆ, ಈಗ ಎರಡು ಬ್ರ್ಯಾಕೆಟ್ಗಳನ್ನು ಏನು ಮಾಡಿ 0ಕ್ಕೆ ಸಮ ಮಾಡೋಣ. X minus 4 equal to 0 or x plus 2 equal to 0 ಅಂತ ಬರೆಯೋಣ. ಎಕ್ಸ್ ಬೆಲೆ ಕಂಡುಹಿಡಿದ್ರೆ ಏನಾಗ್ತದೆ, -4 ಇದ್ದು ಪ್ಲಸ್ 4 ಆಯಿತು, ಎಕ್ಸ್ ಈಕ್ವಲ್ ಟು -2 ಆಯಿತು. ಅದರಿಂದ -2 ಮತ್ತು ಪ್ಲಸ್ 4 ಇವೇನವೆ ಎಕ್ಸ್ ಸ್ಕ್ವೇರ್ ಮೈನಸ್ 2 ಎಕ್ಸ್ ಮೈನಸ್ 8ರ ಶೂನ್ಯತೆಗಳಾಗಂತ ಗೊತ್ತಾಯ್ತು. ಶೂನ್ಯತೆಗಳು ಎರಡು ಇರ್ತವೆ, ಪ್ಲಸ್ 4 -2. ಓಕೆ, ಈಗೇನು ಹೇಳಿದ್ರ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ನೀವು ತಾಳೆ ನೋಡಬೇಕು. ಈ ಶೂನ್ಯತೆಗಳ ಮೊತ್ತ ಏನಿದೆ ನಮಗೆ ಸೂತ್ರ alpha plus beta equal to minus b by A ಇದೆಯಲ್ಲ, ಶೂನ್ಯತೆಗಳು ಕಂಡು ಹಿಡಿದೀವಿ -2 1 4 ಅಂತೇಳಿ. ಅಲ್ಪ ಅಂದರೆ -2 ಅಂತ ತಿಳ್ಕೊಳ್ಳೋಣ, ಬೀಟಾ ಅಂದರೆ ಪ್ಲಸ್ 4 ಅಂತ ತಿಳ್ಕೊಂಡಿದ್ದೀವಿ. -2 ಪ್ಲಸ್ 4 ಬರೀರಿ, ಮೈನಸ್ ಬಿ ಬೈ ಎ ಮಾಡಬೇಕಾದ್ರೆ ಬಿ ಬೆಲೆ ಏನಾಗ್ತದೆ ವಿದ್ಯಾರ್ಥಿಗಳು ನೋಡಿರಿ, ಎ ಈಕ್ವಲ್ ಟು ಎಷ್ಟು ಈ ಒಂದು ವರ್ಗ ಸಮೀಕರಣದಲ್ಲಿ, ಇದು ಬಹುಪದೋಕ್ತಿಯಲ್ಲಿ ಎ ವ್ಯಾಲ್ಯೂ 1 ಆಗ್ತದೆ, ಬಿ ವ್ಯಾಲ್ಯೂ ನೋಡಿರಿ ಎಷ್ಟು -2 ಆಗ್ತದೆ, ಸಿ ವ್ಯಾಲ್ಯೂ ಎಷ್ಟಾಗ್ತದೆ ನೋಡಿ -8 ಅಲ್ವಾ? ಇದಕ್ಕೆ ಸಮ ಆಗ್ತದೆ ಅಂತ ಚೆಕ್ ಮಾಡ್ಬೇಕು ನಾವು. ಮೈನಸ್ ಮೈನಸ್ ಬರೀರಿ, ಬಿ ಬೆಲೆ ಎಷ್ಟಾಗ್ತದೆ -2 ನೋಡಿ, -2 ಬೈ ಎ ಬೆಲೆ ಎಷ್ಟು 1.
ಈಗ ನೋಡಿ, ಎರಡರಲ್ಲಿ ನಾಲ್ಕು ಏನು ಮಾಡ್ಬೇಕು? ಕಳಿಬೇಕಾದ ಪ್ಲಸ್ ಮೈನಸ್ ಇದೆ, ಕಳಿ. ನಾಲ್ಕರಲ್ಲಿ ಎರಡು ಹೋದ್ರೆ ಪ್ಲಸ್ ಎರಡು ಆಯಿತು. ಇದು ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು, ಎರಡು ಸಮ ಆಯ್ತಲ್ಲ, ಎಡಭಾಗ ಈಕ್ವಲ್ ಟು ಬಲಭಾಗ ಆಯಿತು. ಈ ರೀತಿ ನಾವು ತಾಳೆ ನೋಡಬೇಕು. ಇನ್ನೊಂದು ಶೂನ್ಯ ತಾಳೆ ಗುಣಲಬ್ಧ ಚೆಕ್ ಮಾಡಿ. Alpha into beta equal to c by a ಮಾಡಬೇಕು. ಅಲ್ಫಾ ವ್ಯಾಲ್ಯೂ ಎಷ್ಟು? -2 ಇಂಟು ಬೀಟಾ ವ್ಯಾಲ್ಯೂ ಎಷ್ಟು? 4 ಅದ. ಸಿ ಬೈ ಎ ಅಂದರೆ ಎಷ್ಟು? ಸಿ ಬೈ ಎಷ್ಟು ನೋಡಿ, -8 ಇದೆ ನೋಡಿ, -8 ಬೈ 1. ಈ ನಾಲ್ಕೆರಡಲೆ ಮೈನಸ್ ಎಂಟು, ಇದು ಮೈನಸ್ ಎಂಟು ಬೈ ಅಂದರೆ ಮೈನಸ್ ಎಂಟು, ಎರಡು ಸಮ ಆಯಿತಾ? ಈ ರೀತಿ ನೀವು ತಾಳೆ ನೋಡಿದ್ರೆ ಇದು 3 ಅಂಕದ ಪ್ರಶ್ನೆ ಆಗುತ್ತದೆ ವಿದ್ಯಾರ್ಥಿಗಳು. ಓಕೆ, ಇಲ್ಲಿ ನಿಮ್ಮ ಅಭ್ಯಾಸಕ್ಕಾಗಿ ಏನು ಮಾಡಿದ್ದೀನಿ, ಒಂದು ಎರಡು ಕ್ವಶನ್ಗಳನ್ನು ಕೊಟ್ಟಿದ್ದೀನಿ, ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿರಿ. ಓಕೆ, ಕೇಳ್ಬೋದು ಪರೀಕ್ಷೆಯಲ್ಲಿ ಈ ರೀತಿ. ನೆಕ್ಸ್ಟ್ ಇನ್ನೊಂದು 3 ಅಂಕದ ಪ್ರಶ್ನೆ ಯಾವುದು ಕಂಪಲ್ಸರಿ ಕೇಳೋದು, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ರೀತಿ ಪ್ರಶ್ನೆ ಇರ್ತದೆ. ಯಾವ ರೀತಿ ಬಿಡಿಸ್ಬೇಕಂತ ಇದು ಆಲ್ರೆಡಿ ನಿಮ್ಗೆ ಗೊತ್ತಿದೆಯಲ್ಲ. √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ತೀರಿ. √3 ಯಾವ ರೂಪದಲ್ಲಿ ಇರ್ತದೆ? ಅಭಾಗಲಬ್ಧ ಸಂಖ್ಯೆಯ ರೂಪ ಯಾವುದು? ಭಾಗಲಬ್ಧ ಸಂಖ್ಯೆ ರೂಪ ಎ ಬೈ ಬಿ ಆಗಿರಲಿ. ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು, b is not equal to 0 ಅಂತ ಬರ್ಕೊಳ್ರಿ. ಓಕೆ, ಈ √3 equal to a by b ಅಂತ ಸಮ ಮಾಡ್ಕೊಳ್ಳೋಣ. ಈಗ ಓರೆ ಗುಣಾಕಾರ ಮಾಡೋಣ. √3 into b equal to a. ಈಗ ಏನು ಮಾಡ್ತೀರಿ? ಎರಡು ಕಡೆ ವರ್ಗಗೊಳಿಸಿ ಅಂತ ಹೇಳ್ಬೇಕು. ವರ್ಗಗೊಳಿಸಿದ್ರೆ ಏನಂತ ನೋಡ್ರಿ, √3 b square ನೋಡಿ, √2 ಸ್ಕ್ವೇರ್ ಹೋದ್ರೆ 3 ಬಿ ಸ್ಕ್ವೇರ್ ಉಳಿತು, ಈಕ್ವಲ್ ಟು ಎ ಸ್ಕ್ವೇರ್ ಆಯ್ತು. ಆದ್ದರಿಂದ 3 ಇಲ್ಲಿ ಏನು ಬರಬೇಕು ನೋಡಿ ವಿದ್ಯಾರ್ಥಿಗಳು, ನೀವು 3 ಈ ಎ ಸ್ಕ್ವೇರನ್ನು ಭಾಗಿಸುತ್ತೆ ಹಾಗೂ 3 ಎ ಅನ್ನು ಭಾಗಿಸುತ್ತದೆ ಅಂತ ಬರ್ಕೊಳ್ತೀರಿ. ಆದ್ದರಿಂದ ಏನಂತ ತಿಳ್ಕೊಳ್ಳೋಣ, ಎ ಈಕ್ವಲ್ ಟು 3 ಸಿ ಆಗಿರಲಿ, ಸಿ ಒಂದು ಪೂರ್ಣಾಂಕ ಅಂತ ಬರ್ಕೊಳ್ಳೋಣ. ಇದನ್ನು ನೀವು ಬರ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು ನೋಡಿ ಹೆಚ್ಚಿಗೆ. ಓಕೆ, ಈಗ 3 b square equal to a square, ಅದನ್ನು ನಾವೇನು ಮಾಡಿ ಎ ಬೆಲೆ ಅಂತ ತಿಳ್ಕೊಂಡಿವಿ, 3 ಸಿ ಆಗಿರಲಿ ಅಂತ ಬರ್ತಿದ್ದೀವಲ್ಲ, ಹಾಗಾಗಿ 3 b square equal to a ಬೆಲೆ ಎಷ್ಟು, 3 ಸಿ ಬ್ರ್ಯಾಕೆಟ್ ಸ್ಕ್ವೇರ್ ಬರ್ಕೊಳ್ರಿ. 3 ಬಿ ಸ್ಕ್ವೇರ್ ಆಗಿ ಬರೆದ್ರೆ 3 ವರ್ಗ ಎಷ್ಟು, 9, ಇದು ಸಿ ಸ್ಕ್ವೇರ್ ಆಯ್ತು. ಈಗ 3 ಬಿ ಸ್ಕ್ವೇರ್ಗೆ ಬಿ ಸ್ಕ್ವೇರ್ ಕಂಡುಹಿಡಿದ್ರೆ ಏನಾಗ್ತದೆ, 3 ಭಾಗಿಸ್ತದೆ, 3 ಅಂದರೆ 3 ಮೂರಲೆ 9 ಅಂದರೆ 3 ಸಿ ಸ್ಕ್ವೇರ್ ಉಳಿತು. ಆದರೆ ಏನರ್ಥ ಇಲ್ಲಿ 3 ಬಿ ಸ್ಕ್ವೇರನ್ನು ಭಾಗಿಸುತ್ತದೆ ಹಾಗೂ 3 ಬಿಯನ್ನು ಭಾಗಿಸುತ್ತದೆ ಅಂತ ಬರ್ಕೊಳ್ಬೇಕು. ಆದ್ದರಿಂದ ಎ ಮತ್ತು ಬಿಗಳಿಗೆ 3 ಸಾಮಾನ್ಯ ಅಪವರ್ತನವಾಗಿದೆ. ಆದ್ದರಿಂದ ಎ ಬಿಗಳು ಸಹ ಅವಿಭಾಜ್ಯಗಳಲ್ಲ ಅಂತ ಬರ್ಕೊಳ್ಬೇಕು. ಆದ್ದರಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಊಹೆ ಏನಾಯಿತು, ತಪ್ಪಾದ. ಆದ್ದರಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರೀಬೇಕು ವಿದ್ಯಾರ್ಥಿಗಳು. ಈ ರೀತಿ ಕೆಲವು ಸ್ಟೆಪ್ಗಳಿದ್ದಾವೆ ಭಾಳ, ಇವುಗಳನ್ನು ಬರ್ಕೊಳ್ರಿ, ಬರೆದು ಪ್ರಾಕ್ಟೀಸ್ ಮಾಡಬೇಕು. ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಅನುಕೂಲ ಆಗ್ತದೆ ನೋಡಿ. ನೆಕ್ಸ್ಟ್ ಇಲ್ಲೊಂದು ಅಭ್ಯಾಸಕ್ಕೊಂದು question ಕೊಟ್ಟಿದ್ದು ನೋಡಿ, ಇದು ಪ್ರಾಕ್ಟೀಸ್ ಮಾಡಿ. 592 ಎರಡು ಸಂಖ್ಯೆಗಳ ಅಪವರ್ತನ ಕಂಡುಹಿಡಿದು ಲಸ ಇಂಟು ಮಸ ಈಕ್ವಲ್ ಟು ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅನ್ನುವಂಥ ಏನು question ಇದೆಯಲ್ಲ, ಈ ಟೈಪ್ನು ಕೇಳ್ಬೋದು, ನಿಮಗೆ ಪ್ರಾಕ್ಟೀಸ್ ಮಾಡಬೇಕು. question ನೋಡಿ, ಕೆಲವು ಮಕ್ಕಳಿಗೆ 300 ಸೇಬುಗಳನ್ನು ಸಮನಾಗಿ ಹಂಚಲಾಗಿದೆ. ಒಂದು ವೇಳೆ 10 ಮಕ್ಕಳು ಹೆಚ್ಚಾಗಿದ್ದಿದ್ದರೆ ಪ್ರತಿಯೊಬ್ಬರೂ ಒಂದು ಸೇಬು ಕಡಿಮೆ ಪಡೆಯುತ್ತಿದ್ದರು. ಹಾಗಾದರೆ ಮಕ್ಕಳ ಸಂಖ್ಯೆ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳು, ಇದು ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇರ್ತದೆ. ಈ ಟೈಪ್ ಪ್ರಶ್ನೆ ಕೇಳ್ತಾರೆ, ಇದೇ ಕೇಳ್ತಾರಂತಲ್ಲ, ಈ ಟೈಪ್ನಲ್ಲಿ ಕೇಳಿರ್ತಾರೆ. ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಪರಿಹಾರದಲ್ಲಿ ಬರ್ತೀನಿ. ಒಟ್ಟು ಸೇಬುಗಳ ಸಂಖ್ಯೆ ಎಷ್ಟು? 300. ಈಗ ಮಕ್ಕಳ ಸಂಖ್ಯೆ ಏನಾಗಿರಲಿ ಅಂತ ತಿಳ್ಕೊಂಡು ಯಾವುದನ್ನು ಕಂಡುಹಿಡಿಬೇಕಾಗಿದೆ ನೋಡಿ, ಅದನ್ನು ಎಕ್ಸ್ ಆಗಿರಲಿ ಅಂತ ಬರ್ಬೋದು. ಆದರೆ ಮಕ್ಕಳ ಸಂಖ್ಯೆ ನಾವು ಕಂಡುಹಿಡಿಬೇಕಾಗಿದೆ, ಹಾಗಾಗಿ ಮಕ್ಕಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಬರ್ಕೊಂಡಿದ್ದೀನಿ. ಹಾಗಾದರೆ ಏನು, ಪ್ರತಿ ಮಗುವಿಗೆ ಸಿಕ್ಕಿದ ಹಣ್ಣುಗಳ ಸಂಖ್ಯೆ ಏನು?
ಎ, ಅದು ಹಣ್ಣುಗಳ ಸಂಖ್ಯೆ ಎ ಅಂತ ತಿಳ್ಕೊಂಡಿದ್ದೀನಿ. ಎ ಅಂದರೆ ಯಾವುದು? ಆ್ಯಪಲ್. ಹಾಗಾಗಿ ಎ ಈಕ್ವಲ್ ಟು 300 ಬೈ ಎಕ್ಸ್ ಅಂತ ಬರ್ತೀನಿ. ಯಾಕೆ ಬರ್ತೀನಿ 300 ಬೈ ಎಕ್ಸ್ ಅಂತಂದರೆ ಒಟ್ಟು ಹಣ್ಣುಗಳ ಸಂಖ್ಯೆ ಎಷ್ಟು? 300. ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಎಕ್ಸ್ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೆ ಎಷ್ಟು ಬರ್ತದೆ ಅಂದರೆ 300ಕ್ಕೆ ನಾವು ಎಕ್ಸಿಂದ ಭಾಗಿಸಿದ್ರೆ ಅದು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಬರುವಂಥ ಹಣ್ಣುಗಳ ಸಂಖ್ಯೆ ಆಗಿರ್ತದೆ. ಯಾವ ರೀತಿ ಅಂತ ಒಂದು ಸ್ವಲ್ಪ ಹೇಳ. ಫಾರ್ ಎಕ್ಸಾಂಪಲ್ ಹೇಗೆ, ಈಗ 300 ಸೇಬು ಹಣ್ಣುಗಳಿದ್ದಾವಪ್ಪ. ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ತಿಳ್ಕೊಳ್ಳೋಣ, ಒಂದು 30 ಅದೇ ಅಂತ ತಿಳ್ಕೊಳ್ಳಿ. 30 ಇದೆ ಅಂದರೆ ಪ್ರತಿಯೊಬ್ಬರಿಗೆ ಎಷ್ಟು ಬರ್ತದೆ ಸೇಬು ಹಣ್ಣು ಅಂತಂದಾಗ ಏನು ಮಾಡ್ತೀರಿ? 300ಕ್ಕೆ 30ರಿಂದ ಡಿವೈಡ್ ಮಾಡ್ತಿರ್ತಾನೆ. 300ಕ್ಕೆ 30ರಿಂದ ಡಿವೈಡ್ ಮಾಡಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಎಷ್ಟು ಸೇಬು ಹಣ್ಣು ಬರ್ತದೆ ಅಂತ ನಮಗಿಲ್ಲಿ ಗೊತ್ತಾಗುತ್ತೆ ಅಲ್ವಾ? ಅದೇ ರೀತಿಯೇ ಇಲ್ಲಿ ಏನು ಮಾಡೋಣ, ನಾವು ಮಕ್ಕಳ ಸಂಖ್ಯೆ ನಮಗೆ ಗೊತ್ತಿಲ್ಲ, ಹಾಗಾಗಿ ಎಕ್ಸ್ ಅಂತ ತಿಳ್ಕೊಂಡಿವಲ್ಲ, ಆ ಎಕ್ಸನ್ನು ಇಲ್ಲಿ ಭಾಗಿಸ್ಬೇಕು. 300 ಬೈ ಎಕ್ಸ್ ಅಂತ ಬರೆಯೋಣ. ಇನ್ನೊಂದು ಕಂಡೀಷನ್ ಕೊಟ್ಟಿದ್ದು ನೋಡಿ, 10 ಮಕ್ಕಳು ಹೆಚ್ಚಾದಾಗ ಅಂತ ಹೇಳಿದ್ದಾನೆ. ಆ ಒಂದು ವೇಳೆ 10 ಮಕ್ಕಳು ಹೆಚ್ಚಾಗಿದ್ದರೆ ಅಂತ ಹೇಳಿದ್ದಾನೆ. ಹಾಗಾಗಿ ಏನು ಮಾಡೋಣ, 10 ಮಕ್ಕಳು ಹೆಚ್ಚಾದಾಗ ಏನು ಬರ್ಕೊಳ್ಳೋಣ, ಎಕ್ಸ್ ಪ್ಲಸ್ 10. ಮಕ್ಕಳ ಸಂಖ್ಯೆ ಎಕ್ಸ್ ಇದೆ, ಅದರಲ್ಲಿ 10ನ್ನು ಕೂಡ್ಸೋಣ, ಎಕ್ಸ್ ಪ್ಲಸ್ 10 ಅಂತ ಬರ್ಕೊಳ್ಳೋಣ. ಈಗ 10 ಮಕ್ಕಳು ಹೆಚ್ಚಾದಾಗ ಯಾವ ರೀತಿ ಹಣ್ಣುಗಳು ಸಿಗ್ತವೆ, ಎಷ್ಟು ಹಣ್ಣುಗಳು ಸಿಗ್ತವೆ ಅಂತ ಏನು ಹೇಳಿದೆ ನೋಡಿ. 10 ಮಕ್ಕಳು ಹೆಚ್ಚಾಗಿದ್ದರೆ ಒಂದು ಸೇಬು ಪ್ರತಿಯೊಬ್ಬರಿಗೆ ಏನು ಮಾಡ್ತದೆ, ಒಂದು ಸೇಬು ಕಡಿಮೆ ಪಡೀತಿದ್ರು ಅಂತ ಹೇಳಿದಾನೆ. ಹಾಗಾಗಿ ಪ್ರತಿ ಮಗು ಸಿಕ್ಕಿದ ಹಣ್ಣುಗಳ ಸಂಖ್ಯೆಯೂ ಒಂದು ಕಡಿಮೆ ಆಗಬೇಕಲ್ಲ. ಒಟ್ಟು ಹಣ್ಣುಗಳ ಸಂಖ್ಯೆ ಎ ಅಂತ ತಿಳ್ಕೊಂಡು ಅದರಲ್ಲಿ ಒಂದನ್ನು ಕಡಿಮೆ ಆಗ್ತಂದ್ರೆ ಏನು ಮಾಡ್ಬೇಕು ವಿದ್ಯಾರ್ಥಿಗಳೇ, ಮೈನಸ್ ಮಾಡಬೇಕು ಒಂದು ಹಣ್ಣು. ಇದು ಒಟ್ಟು ಹಣ್ಣುಗಳು ಪ್ರತಿಯೊಬ್ಬರಿಗೆ ಸಿಗುವಂಥ ಹಣ್ಣು ಎ ಅಂತ ತಿಳ್ಕೊಂಡಿವಲ್ಲ, ಇಲ್ಲಿ ಅದರಲ್ಲಿ ಎದಲ್ಲಿ ಒಂದು ಕಡಿಮೆ ಆಗ್ತಿತ್ತು ಅಂತ ಹೇಳ್ಯಾರ. ಯಾವಾಗ 10 ವಿದ್ಯಾರ್ಥಿಗಳು ಹೆಚ್ಚಾದಾಗ, ಹಾಗಾಗಿ -1 ಬರ್ದೀನಿ. ಅಂದರೆ ಏನಾಯಿತು, ಒಟ್ಟು 300 ಬೈ ಇದು ಬರ್ಕೋಬೇಕು, ಎಕ್ಸ್ ಪ್ಲಸ್ 10 ಬರೀರಿ. ಒಟ್ಟು ಸೇಬುಗಳ ಸಂಖ್ಯೆ, ಇದು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಪ್ಲಸ್ 10. ಓಕೆ, ಇದನ್ನು ಈಗ ಸಮೀಕರಣ ಮಾಡಬೇಕು ಯಾವ ರೀತಿ ಅಂತ ನೋಡಿ. ಇಲ್ಲಿ A minus 10, A minus 1 equal 300 by x plus 10 ಇದೆಯಲ್ಲ, ಇಲ್ಲಿ ಎ ಬೆಲೆ ಬರೀರಿ. ಎ ಬೆಲೆ ಎಷ್ಟು? 300 ಬೈ ಎಕ್ಸ್ ಇದೆ ನೋಡಿ. 300 ಬೈ ಎಕ್ಸ್ ಬರ್ತೀನಿ, ಮೈನಸ್ ಮೈನಸ್ ಬರ್ತೀನಿ, 1 ಅಂದರೆ ಇಲ್ಲಿ 1 ಬರ್ತೀನಿ ನೋಡಿ, equal to 300 divide by x plus 10 ಬರ್ದಿದ್ದೀನಿ. ಸರಿ, ಈಗ ಏನು ಮಾಡೋಣ ವಿದ್ಯಾರ್ಥಿಗಳೇ, 300 ಬೈ ಎಕ್ಸ್ ಪ್ಲಸ್ 10 ಇದೆಯಲ್ಲ, ಇದನ್ನು ಈ ಕಡೆ ಎಡಭಾಗದಲ್ಲಿ ತಂದಿದ್ದೀನಿ, ಮೈನಸ್ 1ನ್ನು ಬಲಭಾಗದಲ್ಲಿ ತಂದಿದ್ದೀನಿ. ಸಮೀಕರಣ ಮಾಡೋಣ ಈಗ. ಯಾವುದು? ಎಕ್ಸ್ ಇಂಟು ಎಕ್ಸ್ ಪ್ಲಸ್ 10 ಇದು ಲಸ ತೆಗೆದುಕೊಂಡ್ರೆ ನೋಡಿ, 300 into x plus 10 multiply ಮಾಡಬೇಕು, ಮೈನಸ್ ಮೈನಸ್ ಬರೀರಿ. 300 ಇಂಟು ಯಾವ್ದಕ್ಕೆ ಮಲ್ಟಿಪ್ಲೈ ಮಾಡ್ಬೇಕು ನೋಡಿ, ಎಕ್ಸ್ ಮಲ್ಟಿಪ್ಲೈ ಮಾಡಬೇಕು, is equal to 1 ಬರೀರಿ. ಸರಿ, ಈಗ ಬ್ರ್ಯಾಕೆಟ್ ಬಿಡಿಸೋಣ. 3 into x, 300 into x ಏನಾಯಿತು? 300 x plus 300 into 10 ಮಾಡಿರಿ, ಎರಡು ಮಲ್ಟಿಪ್ಲೈ ಮಾಡಿದ್ರೆ 3000 ಆಯಿತು. ಮೈನಸ್ ಇದು ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ? 300 ಎಕ್ಸ್ ಆಯಿತು. Divided by x into x plus 1 equal to 0 ಬರ್ಕೊಳ್ತೀರಿ. ಸರಿ, ಇವಾಗ ನೋಡಿ, 300 ಎಕ್ಸ್ ಮೈನಸ್ ಇದೆ, ಇಲ್ಲಿ 300 ಎಕ್ಸ್ ಪ್ಲಸ್ ಇದೆ, ಇವೆರಡು ಏನಾಯಿತು? ಕ್ಯಾನ್ಸಲ್ ಏನು ಮಾಡಿದ್ವಿ. ಉಳಿದಿದ್ದೇನು? 300 3000 ಡಿವೈಡೆಡ್ ಬೈ ಇದು ಬ್ರ್ಯಾಕೆಟ್ ಬಿಡಿಸೋಣ, x into x x square plus x into 10 multiply ಮಾಡಿ 10 ಎಕ್ಸ್ ಈಕ್ವಲ್ ಟು 1 ಆಯಿತು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 1 into 3000 equal to 1 into x square plus 10 x ಬರೀತೀರಿ. ಸರಿ, ಈಗ ಇದು ವರ್ಗ ಸಮೀಕರಣ ಮಾಡೋಣ, ಆದರ್ಶ ರೂಪದಲ್ಲಿ ಬರ್ಕೊಳ್ರಿ. X square plus 10 x ಇದನ್ನು ಏನು ಮಾಡೋಣ, ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ 3000 x 3000 ಆಗುತ್ತೆ ತಾನೆ, ಈಕ್ವಲ್ ಟು 0. ಈಗ ಇದು ಏನಾಯಿತು? ವರ್ಗ ಸಮೀಕರಣ ಆಯಿತು ನಮಗೆ. ಸರಿ, ಈ ರೀತಿ ಏನು ಮಾಡ್ಬೇಕು, ನಾವು ಕೊಟ್ಟಿರುವಂಥ ಹೇಳಿಕೆ ರೂಪದನ್ನು ವರ್ಗ ಸಮೀಕರಣ ರೂಪಕ್ಕೆ ಪರಿವರ್ತಿಸ್ಕೊಳ್ಬೇಕು. ಪರಿವರ್ತಿಸ್ಕೊಂಡಾದ್ಮೇಲೆ ವರ್ಗ ಸಮೀಕರಣ ಯಾವ ರೀತಿ ಅಪವರ್ತನ ವಿಧಾನದಿಂದ ಬಿಡಿಸ್ಬೋದು ನೋಡಿ. ಏನು ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ 3000 ಬರಬೇಕು ನಮಗೆ.
ಕೂಡಿ ಅಥವಾ ಕಳೆದ್ರೆ ಎಷ್ಟು ಬರಬೇಕು? 10 ಬರಬೇಕು. ಅಂಥ ಎರಡು ಸಂಖ್ಯೆಯನ್ನು ತೆಗೆದುಕೊಂಡು ಅಪವರ್ತನ, ಇದನ್ನು ಅಪವರ್ತನ ಮಾಡಿರಿ, ನಿಮಗೆ ಗೊತ್ತಾಗ್ತದೆ. 60 ಇಂಟು 50 ಬರ್ತದೆ ನೋಡಿ. 60 ಇಂಟು 50 ಮಾಡಿದ್ರೆ ನಮಗೆ 3000 ಆಗ್ತದೆ. ಇಲ್ಲಿ ಮೈನಸ್ ಬರಬೇಕಾಗಿದೆಯಲ್ಲ, ಎಷ್ಟು? ಪ್ಲಸ್ 10 ಬರಬೇಕಾಗಿ. ಪ್ಲಸ್ 10 ಬರಬೇಕಾದ್ರೆ ಏನು ಮಾಡೋಣ? 60ರಲ್ಲಿ ಏನು ಮಾಡಿದ್ರೆ ಬರ್ತದೆ ಹೇಳಿ? 50 ಮೈನಸ್ 50 ಮಾಡಿದ್ರೆ ನಮಗೆ 10 ಬರ್ತದೆ. ದೊಡ್ಡ ಸಂಖ್ಯೆ ಪ್ಲಸ್ ತೊಗೊಳ್ಳೋಣ, ಅಂದರೆ 60 ಎಕ್ಸ್ ಮೈನಸ್ 50 ಎಕ್ಸ್ ತೆಗೆದುಕೊಳ್ಬೇಕು. ಇಲ್ಲಿ ಬರೆದಿದ್ದೀವಿ ಅದೇ ತಕ್ಕ ಅದೇ ರೀತಿ x square plus 60 x minus 50 x minus 3000 equal to 0. ಇಲ್ಲಿ ಕಾಮನ್, ಎರಡರಲ್ಲಿ ಕಾಮನ್ ಇದ್ದರೆ ಏನಾಗ್ತದೆ ನೋಡಿ, ಎಕ್ಸ್ ಕಾಮನ್ ಇದೆ, ಎಕ್ಸ್ ಪ್ಲಸ್ 60 ಉಳಿತು. ಇಲ್ಲಿ 50 ಕಾಮನ್ ಹೊರಗೆ ಹಾಕಿದ್ರೆ ಏನು ಉಳಿತದೆ? ಎಕ್ಸ್ ಪ್ಲಸ್ 60. ಎರಡು ಸೇಮ್ ಇರಬೇಕು ಬ್ರ್ಯಾಕೆಟ್ಗಳಲ್ಲಿ. X plus 60 x plus 60 ಒಂದಾಯಿತು, ಇನ್ನೊಂದು ಎಕ್ಸ್ ಮೈನಸ್ 50 ಬರೀರಿ, ಈಕ್ವಲ್ ಟು 0. ಈಗ ಎರಡು 0 ಸಮ ಮಾಡಿದ್ರೆ x plus 60 equal to 0 ಅಥವಾ x minus 50 equal to 0. X ಮೇಲೆ ಏನಾಗ್ತದೆ? ಪ್ಲಸ್ ಇದ್ದಿದ್ದು ಮೈನಸ್ 60, ಇದು ಮೈನಸ್ ಇದ್ದಿದ್ದು ಪ್ಲಸ್ 50. ನಾವು ಋಣಾತ್ಮಕ ಸಂಖ್ಯೆ ತೆಗೆದುಕೊಳ್ಬಾರ್ದು ವಿದ್ಯಾರ್ಥಿಗಳು. ಏನು ಮಾಡಬೇಕು? ಪ್ಲಸ್ ಇರುವಂಥ ತೆಗೆದುಕೊಳ್ರಿ. ಅಂದರೆ ಎಕ್ಸ್ ವಿದ್ಯಾರ್ಥಿಗಳ ಸಂಖ್ಯೆ ಏನು? 50 ಅಂತ ಗೊತ್ತಾಗ್ತದೆ. ಸರಿ, ಅಂದರೆ ಮಕ್ಕಳ ಸಂಖ್ಯೆ ಏಟಾಗಿರ್ತದೆ? 50 ವಿದ್ಯಾರ್ಥಿಗಳು ಇದ್ದರು ಅಂತ. ಸೊ ನಿಮಗೆ ಇಲ್ಲಿ ಅಭ್ಯಾಸಕ್ಕಾಗಿ ಕೆಲವು ಲೆಕ್ಕಗಳು ಕೊಟ್ಟಿದ್ದೀನಿ, ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಸರಿ, ಓಕೆ, ನೆಕ್ಸ್ಟ್ question ನೋಡೋಣ. ಈಗ ನಾಲ್ಕನೇ question ನೋಡಿದ್ರೆ, ಈ ಕೆಳಗಿನ ದತ್ತಾಂಶಗಳ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡ್ರಿ. ಈ ಕಂಪಲ್ಸರಿ question ಇರ್ತದೆ ಸಂಖ್ಯಾಶಾಸ್ತ್ರ ಅಧ್ಯಾಯದಲ್ಲಿ, ಸರಾಸರಿ ಕಂಡುಹಿಡ್ರಿ ಅಂತ ಕೇಳ್ತಾರೆ ನೇರವಾಗಿ. ಓಕೆ, ಇಲ್ಲಿ ವರ್ಗಾಂತರ ಆವೃತ್ತಿ ಈ ರೀತಿ question ಕೊಟ್ಟಿರ್ತಾರೆ, ಅದನ್ನು ನೀವು ಕಂಡುಹಿಡಿಬೇಕು. ಭಾಳ ಸುಲಭವಾಗಿರ್ತದೆ ವಿದ್ಯಾರ್ಥಿಗಳು, 3 ಅಂಕ ಭಾಳ ಸುಲಭವಾಗಿ ಪಡ್ಕೊಳ್ಬೋದು ನೋಡಿ. ವರ್ಗಾಂತರ ಕೊಟ್ಟಿರ್ತಾರೆ, ಆವೃತ್ತಿ ನೀವು ಬರ್ಕೋಬೇಕು. ಇಲ್ಲಿ ಮಧ್ಯಬಿಂದುವನ್ನು ಕಂಡುಹಿಡಬೇಕು. ಇದು ಯಾವುದು? ಮಧ್ಯಬಿಂದು, ಎಕ್ಸ್ I ಅಂತ ಬರೀತಾರೆ. ಮಧ್ಯಬಿಂದು ಯಾವ ರೀತಿ ಕಂಡುಹಿಡ್ತೀರಿ ಗೊತ್ತಿದೆ ನಿಮಗೆ? ವರ್ಗಾಂತರ ಎರಡು ಕೂಡಿಸ್ಕೊಂಡು ಎರಡರಿಂದ ಭಾಗಿಸ್ಬೇಕು. 0 10 20ನ್ನು ಕೂಡಿಸ್ರೆ ಎಷ್ಟಾಯ್ತು? 20. 20ಕ್ಕೆ ಎಷ್ಟನ್ನು ಭಾಗಿಸ್ಬೇಕು ನೀವು? ಎರಡರಿಂದ ಭಾಗಿಸ್ರಿ. ಎರಡರಿಂದ ಭಾಗಿಸಿದ್ರೆ ಎಷ್ಟು ಬರ್ತದೆ ನೋಡಿ, 10. ಇದು ಮಧ್ಯಬಿಂದು. ಅಂದರೆ ಏನು? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2 ಮಾಡಬೇಕು. ಅವಾಗ ಇದು ನಮಗೆ ಮಧ್ಯಬಿಂದು ಬರ್ತದೆ. ಇಲ್ಲಿ 20 40 ಇದೆ, ಇದು ಕೆಳಮಿತಿ 20, ಮೇಲ್ಮಿತಿ 40. 20 ಪ್ಲಸ್ 40ನ್ನು ಕೂಡ್ರಿ, ಬೈ 2 ಮಾಡಿದ್ರೆ ಎಷ್ಟಾಗ್ತದೆ ನೋಡಿರಿ, 60 ಬೈ 2 ಮಾಡಿದ್ರೆ ಎಷ್ಟು ಬರ್ತದೆ ನಮಗೆ? 30 ಬರ್ತದೆ. ಮಧ್ಯಬಿಂದು ಎಷ್ಟಾಯಿತು? 30 ಆಯಿತು. ಈ ರೀತಿ ಕಂಡುಹಿಡೀರಿ. ಇನ್ನೊಂದು ಥರ ಯಾವ ರೀತಿ ಕಂಡುಹಿಡಿಬೋದು ನೀವು ಮಧ್ಯಬಿಂದನ್ನು? ಇಲ್ಲಿ ನೋಡಿ, 40ರಿಂದ 60 ಇದೆ. ಯಾವ ರೀತಿ ಅಂದ್ರೆ ಸಂಖ್ಯೆ ಬರ್ಕೊಳ್ರಿ. 40, 40 ಆದಮೇಲೆ ಮುಂದಿನ 10 ಯಾವುದು? 50, ಮುಂದಿನ 10 60. 40ರಿಂದ 60 ಇದೆ, ಮಧ್ಯದಲ್ಲಿ ಯಾವ ಸಂಖ್ಯೆ ಬರ್ತದೆ ನೋಡಿರಿ? 50 ಬರ್ತದೆ ತಾನೆ. ಹಾಗಾಗಿ 40ರಿಂದ 60ರ ಮಧ್ಯಬಿಂದು 50. ಈ ರೀತಿಯೂ ಕಂಡುಹಿಡ್ಕೋಬೋದು ನೀವು. ಈಗ 60ರಿಂದ 80 ಅಂತ ಬರ್ಕೊಳ್ರಿ. 60, 70, 80 ಬರ್ಕೊಂಡು ಮಧ್ಯಬಿಂದು ಯಾವ್ದಾಗ್ತದೆ ನೋಡಿ, 70 ಆಯ್ತು. ಇದು 70 ಬರೀ. ಅದೇ ರೀತಿ 80ರಿಂದ 100ರಲ್ಲಿ ಮಧ್ಯಬಿಂದು 90 ಇದೆ. ಸರಿ, ಈಗ ಎಫ್ I X I ಕಂಡುಹಿಡಿಬೇಕು. ಇದಾದಮೇಲೆ ಯಾವ ರೀತಿ ಅಂದರೆ ಆವೃತ್ತಿ ಮತ್ತು ಮಧ್ಯಬಿಂದುವನ್ನು ಮಲ್ಟಿಪ್ಲೈ ಮಾಡಿ. ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರ್ತದೆ? 30 ಇಂಟು 14 ಮಾಡಿ 420 ಆಯ್ತದೆ. 50 ಇಂಟು 8 ಮಾಡಿ 400 ಆಯಿತು. 70 ಇಂಟು 6 ಮಾಡಿರಿ 420. 90 ಇಂಟು 10 ಮಾಡಿದ್ರೆ 900. ಕೊನೆಗೆ ಏನು ಮಾಡ್ಬೇಕು ನೀವು ಗೊತ್ತಿದೆಯಲ್ಲ, ಸಿಗ್ಮಾ ಎಫ್ I X I ಮಾಡ್ತೀರಿ, 2220 ಬರ್ತದೆ. ಕೂಡಿಸಿದ್ರೆ ಇದು ಆವೃತ್ತಿ ಕಂಡುಹಿಡಿಬೇಕು. ಸಿಗ್ಮಾ ಎಫ್ I ಇದು ಎಷ್ಟಾಯ್ತದೆ? 50 ಆಗ್ತದೆ ನೋಡಿ. ಸರಿ, ನೇರ ವಿಧಾನದಿಂದ ಇರುವಂಥ ಸೂತ್ರ ಯಾವುದು? X bar equal to sigma F I X I by sigma F I ಇದೆ. ಇದು ನೀವೇನು ಮಾಡಬೇಕು? ಸಿಗ್ಮಾ ಎಫ್ I ಎಷ್ಟದ? 2260.
ಸಿಗ್ಮಾ FI 50 ಇದೆ. ಡಿವೈಡ್ ಮಾಡಿರಿ, ಅದಕ್ಕೆ ಭಾಗಾಕಾರ ಮಾಡಿರಿ, 45.2 ಬರ್ತದೆ. ಅಂದರೆ ಸರಾಸರಿ 45.2 ವಿದ್ಯಾರ್ಥಿಗಳೇ. ಓಕೆ, ಈ ರೀತಿ ಮಾಡಿದ್ರೆ ನೋಡಿ ಸುಲಭವಾಗಿ 3 ಅಂಕ ಸಂಖ್ಯಾಶಾಸ್ತ್ರದಿಂದ ನೀವು ಪಡ್ಕೊಳ್ತೀರಿ. ಇದರಲ್ಲಿ ಇನ್ನೊಂದು ಚಾಯ್ಸ್ question ಇರ್ತದೆ, ಯಾವುದು? ರೂಢಿ ಬೆಲೆ ಅಥವಾ ಬಹುಲಕ ಕಂಡುಹಿಡಿದಿರುವಂಥದ್ದು. ಓಕೆ, ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಬಿಡಿಸ್ಬೇಕು. ಬಹುಲಕನ್ನು ಕಂಡುಹಿಡಿಯೋದು ಯಾವುದಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆಯಲ್ಲ, ಯಾವ ರೀತಿ ಕಂಡುಹಿಡಿತೀರಿ? ಎಕ್ಸ್ಪ್ಲೇನ್ ಮಾಡಲ ಇದನ್ನು ಸಹ. ಬಹುಲಕ ಕಂಡುಹಿಡಿಯೋದು ತುಂಬ ಈಸಿ ಇದೆ ವಿದ್ಯಾರ್ಥಿಗಳು. ಆವೃತ್ತಿ ಕೊಟ್ಟಿರ್ತಾರೆ, ಇಲ್ಲಿ ಯಾವುದೂ ನೀವು ಟೇಬಲ್ ಏನು ಹಾಕ್ಕೊಳ್ಬೇಕಾಗಿಲ್ಲ. ಗರಿಷ್ಠ ಆವೃತ್ತಿ ಯಾವುದಿದೆ ನೋಡಿ, 15 ಇದೆ, ಇದನ್ನು ಬರ್ಕೊಳ್ಬೇಕು ನೀವು ಇಲ್ಲಿ. ಗರಿಷ್ಠ ಆವೃತ್ತಿ ಎಷ್ಟು? 15. ಅದರಿಂದ ಬಹುಲಕ ಇರುವಂಥ ವರ್ಗಾಂತರ ಯಾವುದು? 20ರಿಂದ 30 ಅಂತ ಬರೀಬೇಕು. ಈ ಬಹುಲಕದ ಸೂತ್ರ ನಿಮ್ಗೆ ಗೊತ್ತಿರಬೇಕು, ಕರೆಕ್ಟಾಗಿ ಗೊತ್ತಿದ್ದರೆ ಇದನ್ನು ಬಿಡಿಸ್ರಿ. ಸರಿ, ಇಲ್ಲಿ ಏನು ಗೊತ್ತಿರ್ಬೇಕು ನಮ್ಗೆ? ಎಲ್ ಗೊತ್ತಿರ್ಬೇಕು, ಕೆಳಮಿತಿ ಅಂದರೆ 20. ಹಾಗೆ ಎಚ್ ಅಂದರೆ ಗಾತ್ರ, 30ರಲ್ಲಿ 20ನ್ನು ಕಳಿಬೇಕು. 30 ಮೈನಸ್ 20 ಮಾಡ್ರಿ ಎಷ್ಟಾಗ್ತದೆ ನೋಡಿ, 10 ಆಯ್ತದ ಗಾತ್ರ ಅಂತ ಎಚ್ ಅಂತ ತಿಳ್ಕೊಬೇಕು. F1 ಅಂದರೆ ವರ್ಗಾಂತರ ಇರುವಂಥ ಆವೃತ್ತಿ ಇದು. F1 ಆದರೆ ಅದ್ರ ಹಿಂದಿಂದ ಏನಾಗಿರ್ತದೆ? F0 ಆಗಿರ್ತದೆ, ಮುಂದಿಂದೇನು F2 ಆಗಿರ್ತದೆ ವಿದ್ಯಾರ್ಥಿ. ಅಂದರೆ F1 15 ಆದರೆ F0 ಎಷ್ಟು? 9, F2 ಎಷ್ಟು? 11 ನೋಡಿ, 11. ಈ ರೀತಿ ಬರ್ಕೊಳ್ಬೇಕು. ಸೂತ್ರ ಬರಿಬೇಕು, ಬಹುಲಕದ ಸೂತ್ರ L plus bracket F1 minus F0 divided by 2 F1 minus F0 minus F2 into H. ಇದು ಕರೆಕ್ಟಾಗಿ ಬರಿಬೇಕು ನೀವು. ಓಕೆ, ಇದು ಕರೆಕ್ಟಾಗಿ ಬರೆದಾಗ ಮಾತ್ರ ಈ ಸೂತ್ರದಿಂದ ನಿಮಗೆ ಸುಲಭವಾಗಿ ಬಿಡಿಸ್ಲಿಕ್ಕೆ ಬರ್ತದೆ. ಸರಿ, ಈ ರೀತಿ ಬೆಲೆಗಳನ್ನು ಹಾಕ್ಕೊಂಡು ಇದನ್ನು ಸಿಂಪ್ಲಿಫೈ ಮಾಡ್ತಾರೆ. ಸಾಕಷ್ಟು ಹೇಳಿದ್ದೀನಿ ನಾ ಈ ಥರದ ಲೆಕ್ಕಗಳನ್ನು. ನೀವು ಕರೆಕ್ಟಾಗಿ ಸಿಂಪ್ಲಿಫೈ ಮಾಡಿದ್ರೆ ಬಹುಲಕ ಎಷ್ಟು ಬರ್ತದೆ ನೋಡಿ, ನಮಗೆ 26 ಬರ್ತದೆ ವಿದ್ಯಾರ್ಥಿಗಳು. ಯಾವುದಾದ್ರು ಒಂದು ಲೆಕ್ಕನ ಬಿಡಿಸ್ಬೇಕು, ಸರಾಸರಿ ಬಿಡಿಸ್ರಿ ಅಥವಾ ಬಹುಲಕ ಬಿಡಿಸ್ರಿ. ಓಕೆ ಸರಿ, ಅಭ್ಯಾಸಕ್ಕಾಗಿ ಇಲ್ಲಿ ಎರಡು question ಕೊಟ್ಟಿದ್ದೀನಿ ನಿಮ್ಗೆ. ಒಂದು ಸರಾಸರಿ ಕಂಡುಹಿಡಿಯೋದು, ಇನ್ನೊಂದು ಬಹುಲಕ ಕಂಡುಹಿಡಿಯೋದು, ಎರಡು ಮಾಡಿ ಪ್ರಾಕ್ಟೀಸ್ ಮಾಡಿ. ಯಾವುದಾದ್ರೂ ಒಂದು ಕಂಪಲ್ಸರಿ ಕೇಳ್ತಾರೆ ನೋಡಿ ಪ್ರಶ್ನೆ. ಓಕೆ, ಈಗ ನೆಕ್ಸ್ಟ್ question ನೋಡೋಣ. ಓಕೆ, ಇದು ಬೇರೆ ಕಂಪಲ್ಸರಿ ಕೇಳುವಂಥ ಪ್ರಶ್ನೆ ನೋಡಿ. ಇದು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಯಾವುದು ಪ್ರಮೇಯ, 3 ಅಂಕದ ಪ್ರಮೇಯ, ಯಾವುದು? ವೃತ್ತಗಳ ಅಧ್ಯಾಯದಿಂದ. ಯಾವುದು? ಬಾಹ್ಯ ಬಿಂದುವಿನಿಂದ ವೃತ್ತ ಕೆಳದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅನ್ನುವಂಥದ್ದು. ಈ ಪ್ರಮೇಯವನ್ನು ಬರ್ಕೊಳ್ರಿ, ಪ್ರಾಕ್ಟೀಸ್ ಮಾಡಿರಿ ನೀವು. ಓಕೆ, ಹೇಳಿದ್ದೀನಿ, ಸಾಕಷ್ಟು ಬಾರಿ ಹೇಳಿದ್ದೀವಲ್ಲ ಈ ಪ್ರಮೇಯ ಯಾವ ರೀತಿ ಅಂತ. ದತ್ತದಲ್ಲಿ ಬರೀತೀರಿ. 3 ಎಷ್ಟು 4 ಅಂತ ಬಳಸ್ಕೋಬೇಕಿಲ್ಲಿ. ದತ್ತ, ಸಾಧನೆಯ ರಚನೆ ಮತ್ತು ಸಾಧನೆ. ಯಾವುದು ನೀವು ನೆನ್ಪಿಟ್ಕೊಳ್ಳೋಕೆ ನೋಡಿ ಇಲ್ಲಿ ದಸರ ಸಾಧನೆ ಅಂತ ನೆನ್ಪಿಟ್ಕೋಬೋದು. ದಸರ ಸಾಧನೆ, ದ ಅಂದ್ರೆ ದತ್ತ, ಸಾ ಅಂದ್ರೆ ಸಾಧನೆ, ರಂದ್ ರಚನೆ, ಇಲ್ಲಿ ಕೊನೆಗೆ ಸಾಧನೆ. ದಸರಾ ಸಾಧನೆ ಅಂತ ಮಾಡಿಕೊಂಡು ನೆನ್ಪಿಟ್ಕೊಳ್ರಿ. 4 ಹಂತಗಳನ್ನು ಯೂಸ್ ಮಾಡ್ಕೊಂಡು ಈ ರೀತಿ ಪ್ರಮೇಯವನ್ನು ಬರಿಬೇಕು ನೋಡಿ. ಸರಿ, ಬರಿತಿರ್ತಾನೆ, ಇದು ಈಸಿ ಇದೆ, ಬರ್ಕೊಳ್ರಿ, ಇದು ಪ್ರಾಕ್ಟೀಸ್ ಮಾಡಿ. ಓಕೆ, ಇನ್ನೊಂದು ಪ್ರಮೇಯ ಇದೆ ವೃತ್ತದಲ್ಲಿ, ಅದು ಕೊಟ್ಟಿದ್ದೀನಿ, ಅದನ್ನು ಸಹ ಪ್ರಾಕ್ಟೀಸ್ ಮಾಡ್ಬೇಕು ನೀವು ಇಲ್ಲಿ. ನೆಕ್ಸ್ಟ್ 6ನೇ question ನೋಡಿ. Cos A by 1 plus sine A plus 1 plus sine A by cos A equal to 2 sec A ಎಂದು ಸಾಧಿಸಿ ಅನ್ನುವಂಥದ್ದು ತ್ರಿಕೋನಮಿತಿ ಅಧ್ಯಾಯದಲ್ಲಿ ಕೇಳಿರ್ತಾರೆ ವಿದ್ಯಾರ್ಥಿ. ಒಂದು question ಇರ್ತದೆ ಕಂಪಲ್ಸರಿ. ಪರಿಹಾರದಲ್ಲಿ ಬರೆಯೋಣ. LHS ಬರ್ಕೊಳ್ಳೋಣ. LHS equal to RHS ಅಂತ ಮಾಡಬೇಕಾಗ್ಯದ ನಾವು. LHS ಕೊಟ್ಟಿದ್ದಾರೆ ಎಡಭಾಗ cos A by 1 plus sine A plus 1 plus sine A by cos A ಇದೆ. ಸರಿ, ಈಗೇನು ಮಾಡೋಣ, ಇಲ್ಲಿ 1 ಪ್ಲಸ್ ಸೈನ್ ಎ ಮತ್ತು ಕಾಸ್ ಎ ಎರಡು ಲಸ ತೆಗೆದುಕೊಂಡ್ರೆ 1 plus sine A into cos A ಛೇದದಲ್ಲಿ ಬರೆಯೋಣ. ಇಲ್ಲಿ ನೋಡಿ, ಕಾಸ್ ಎ ಹಾಗೆ ಬರ್ಕೊಂಡು ಇಂಟು ಕಾಸ್ ಎನ ಮಲ್ಟಿಪ್ಲೈ ಮಾಡಬೇಕು. ಇದಕ್ಕೆ ಕಾಸ್ ಎಗೆ ಯಾವ್ದು ಮಲ್ಟಿಪ್ಲೈ ಮಾಡಬೇಕು? ಕಾಸ್ ಎ ಮಲ್ಟಿಪ್ಲೈ ಮಾಡಿರಿ. ಇಲ್ಲಿ ಪ್ಲಸ್ ಅದು ಪ್ಲಸ್ ಹಾಕ್ರಿ. 1 ಪ್ಲಸ್ ಸೈನ್ ಎ ಹಾಗೆ ಬರ್ಕೊಂಡು ಇದಕ್ಕೆ ಮಲ್ಟಿಪ್ಲೈ ಯಾವ್ದು ಮಾಡಬೇಕು? 1 ಪ್ಲಸ್ ಸೈನ್ ಎ ಮಾಡಿ. ಇದಕ್ಕೆ ಇದು ಮಲ್ಟಿಪ್ಲೈ ಮಾಡಬೇಕು, ಕಾಸ್ ಎಗೆ ಇದು ಮಲ್ಟಿಪ್ಲೈ ಮಾಡಬೇಕು. ಅಂದರೆ 1 ಪ್ಲಸ್ ಸೈನ್ ಎ ಅಂತ ಬರ್ಕೊಳ್ಳೋಣ ಮೇಲ್ಗಡೆ ಅಂಶದಲ್ಲಿ.
ಸರಿ, ಈಗ ನೋಡಿ ಮಲ್ಟಿಪ್ಲೈ ಮಾಡಿ. ಕಾಸ್ ಎ ಇಂಟು ಕಾಸ್ ಏನಾಯಿತು? ಕಾಸ್ ಸ್ಕ್ವೇರ್ ಎ ಆಯಿತು. Plus 1 plus sine A, 1 plus sine ಎರಡು ಸೇಮ್ ಇರೋದ್ರಿಂದ 1 plus sine into bracket square ಬರೀರಿ. Divided by 1 plus sine into cos A ಬರ್ಕೊಂಡಿದ್ದೀವಿ. ಸರಿ, ನೆಕ್ಸ್ಟ್ ಕಾಸ್ ಸ್ಕ್ವೇರ್ ಎ ಬರೀರಿ. ಇದು 1 ಪ್ಲಸ್ ಸೈನ್ ಸ್ಕ್ವೇರ್ ಎ ಅದಲ್ಲ, ಇದು A plus B bracket square ಸೂತ್ರವನ್ನು ಬಳಸ್ಕೊಡ್ರಿ. ಇಲ್ಲಿ A plus B whole square ಮಾಡಿದ್ರೆ A square plus B square plus 2AB. ಈ ಸೂತ್ರ ಗೊತ್ತಿದೆಯಲ್ಲ, ಇದ್ರ ಪ್ರಕಾರ ಇದನ್ನು ಬಳಸ್ತೀವಿ. ಸರಿ, ಈ ಸೂತ್ರವನ್ನು ಬಳಸ್ಕೊಂಡ್ರೆ ಏನಾಗ್ತದೆ ನೋಡಿ. A plus B whole square, A ಅಂದರೆ ಇಲ್ಲಿ ನಾನು ಸೈನ್ ತೊಗೊಂಡಿದ್ದೀನಿ, sine square A plus B ಅಂದರೆ 1 square plus 2AB ಅಂದರೆ 2 into sine A, 2 into A into B ಅಂದರೆ 2 into 1 into sine A ಆಯಿತು. ಓಕೆ, ಇಲ್ಲಿ cos square A plus sine square A ನಿತ್ಯ ಸಮೀಕರಣ ಪ್ರಕಾರ ಏನಾಗ್ತದೆ ನೋಡಿ, ಅದ್ರ ಬೆಲೆ 1 ಆಗುತ್ತೆ. ಇಲ್ಲಿ 1 ಬರ್ದಿದ್ದೀವಿ ನೋಡಿ. Cos square sine square A plus cos square ನಿತ್ಯ ಸಮೀಕರಣ ಇದೆಯಲ್ಲ, ಅದ್ರ ಬೆಲೆ 1 ಪ್ಲಸ್ ಹಾಕಿನಿ, ಇಲ್ಲಿ 1 ಬರ್ದೀನಿ, ಇಂಟು 2 ಇಂಟು ಸೈನ್ ಎ ಬರ್ದೀನಿ, ಇಲ್ಲಿ 2 ಇಂಟು ಸೈನ್ ಎ. ಈ divided by 1 plus sine into cos A same ಬರ್ದೀವಿ as it is. ಈ 2 2 ಎರಡು ಕೂಡಿಸಿದ್ದೀನಿ, ಏನಾಯಿತು? 2 ಆಯಿತು, ಪ್ಲಸ್ 2 ಇಂಟು ಸೈನ್ ಎ ಆಯಿತು, ಡಿವೈಡೆಡ್ ಬೈ ಹಾಗೆ ಬರ್ದಿದ್ದೀವಿ ಆ್ಯಸ್ it is. ಈಗ ಇಲ್ಲೇನಾಗಿದೆ ನೋಡಿ, 2 2 ಎರಡರಲ್ಲಿ ಸೇಮ್ ಇರೋದ್ರಿಂದ 2 ಅನ್ನು ಹೊರಗಡೆ ಬರ್ದಿದ್ದೀನಿ. ಹಾಗಾಗಿ ಏನು ಉಳಿತು ಇಲ್ಲಿ? ಕಾಮನ್ ತೆಗೆದುಕೊಂಡ್ರೆ 1 ಪ್ಲಸ್ ಸೈನ್ ಎ ಉಳಿತು ಇಲ್ಲಿ, divided by as it is ಬರ್ದಿದ್ದೀವಿ. Next ನೋಡಿ, 2 ಇಂಟು ಈಗ 1 plus sine A 1 plus sine ಎರಡು ಕ್ಯಾನ್ಸಲ್ ಆದ್ವಾ, ಏನು ಉಳಿತು? 2 ಡಿವೈಡೆಡ್ ಬೈ ಕಾಸ್ ಎ ಆಯಿತು. 2 ಡಿವೈಡೆಡ್ ಬೈ ಕಾಸ್ ಎ ಅಂದರೆ ಏನಾಗ್ತದೆ ನೋಡಿ, 2 ಇಂಟು ಕಾಸ್ ಎ ಇದ್ದಿದ್ದು 1 ಬೈ ಕಾಸ್ ಎ ಅಂತ ಬರಿಬೋದು. 1 by cos A, 1 by cos A ವಿಲೋಮ ಏನಾಗ್ತದೆ ಹೇಳಿ? ಸೆಕ್ ಎ ಆಗ್ತದೆ ತಾನೆ. ಅಂದರೆ 2 into sec A is equal to ಏನು? RHS. LHS equal to RHS ಸಾಧಿಸಿದೆ ಅಂತ ಬರಿಬೋದು ವಿದ್ಯಾರ್ಥಿಗಳು. ಸರಿ, ಈ ರೀತಿ ಮಾಡಿರಿ. ಇದು ನಿಮಗೆ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಮಾಡಿರಿ. ಸರಿ, ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ, ಏಳನೇದು ನೋಡಿ. ತ್ರಿಭುಜ ABCಯಲ್ಲಿ ಕೋನ BAE equal to ಕೋನ BCF ಆಗುವಂತೆ DU BC ಮೇಲಿನ ಒಂದು ಬಿಂದುವಾಗಿದೆ. ಹಾಗಾದರೆ AC square equal to BC into CD ಎಂದು ಸಾಧಿಸಿ ಅಂತ ಇದೆ ನೋಡಿ. ಪರಿಹಾರದಲ್ಲಿ ಬರೆದಿದೆ. ತ್ರಿಭುಜ ABCಯಲ್ಲಿ ತ್ರಿಭುಜ ABC ಮತ್ತು ADCಗಳಲ್ಲಿ ಯಾವ್ಯಾವ ಕೋನಗಳು ಸಮ ಇದ್ದಾವೆ ಅಂತ ಬರ್ಕೊಳ್ಳೋಣ. ಇಲ್ಲಿ BAC equal to AD ಅವರು ಆಲ್ರೆಡಿ ಕೊಟ್ಟಿದ್ದಾರೆ. BAC ಕೋನ ಇದು, ಮತ್ತು ADC ಯಾವುದು? ADC ಈ ಕೋನ, ಇವೆರಡು ಕೋನಗಳು ಸಮ ಅಂತ ದತ್ತದಲ್ಲಿ ಬರೆದಿದ್ದಾರೆ. ಈಗ ನಾವು ಇದೊಂದು ಕೂಡ ನೋಡೋಣ. ACB equal to ಕೋನ ACD, ACB ಈ ಕೋನ, ಇನ್ನೊಂದು ಯಾವುದು? ACD, ACD ಈ ಕೋನ, ಎರಡು ಸಮ ಇರ್ತಲ್ಲ, ಯಾಕೆ ಎರಡು ತ್ರಿಭುಜಗಳು ಒಂದೇ ಕೋನ ಆಗಿರೋದ್ರಿಂದ ಸಾಮಾನ್ಯ ಕೋನ ಸಮಾನ ಇರಲೇಬೇಕು. ಇನ್ನೊಂದು ಕೋನ ABC equal to DAC, ABC ಈ ಕೋನ ಯಾವುದಕ್ಕೆ ಸಮನಾಗಿರ್ತದೆ? ಕೋನ DAC ಸಮನಾಗಿರ್ತದೆ. DAC ಇವೆರಡು ಸಮನಾಗಿರ್ತವೆ. ಓಕೆ, ಆದ್ದರಿಂದ ತ್ರಿಭುಜ ಏನಾಗಿದೆ? ABC ಸಮರೂಪ ತ್ರಿಭುಜ DAC ಅಂತ ಬರ್ಕೋ. ಯಾಕೆ? ಕೋನ ಕೋನ ನಿರ್ಧಾರಕ ಪ್ರಮೇಯದ ಪ್ರಕಾರ. ಅದರಿಂದ ಏನಂತ ಬರೀತೀರಿ? AC by CD, AC by ಯಾವುದು? CD ಆದರೆ BC by AC ಅಂತ ಬರೆಯೋಣ. ಈಗ ಓರೆ ಗುಣಾಕಾರ ಮಾಡಿದ್ರೆ AC into AC ಏನಾಯಿತು? AC square ಆಯಿತು, BC into CD ಆಯಿತು. ಇದು ಅಷ್ಟು ಕರೆಕ್ಟಾಗಿ ನಿಮ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ಇದನ್ನು ಬರ್ಕೊಳ್ರಿ, ಕರೆಕ್ಟಾಗಿ ಬರ್ಕೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಇಲ್ಲಿ ಕೆಲವು question ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳು, ಇವು ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ತುಂಬ ಹೆಲ್ಪ್ ಆಗ್ಬೋದು. ಇವುಗಳನ್ನು ಬರ್ಕೊಳ್ರಿ, ಪ್ರಾಕ್ಟೀಸ್ಗಳನ್ನು ಮಾಡಿರಿ. ಓಕೆ, ಸರಿ, ನೆಕ್ಸ್ಟ್ ಏಯ್ತ್ question ಇದೆ. ಯಾವುದು? ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿದೆ ನೋಡಿ. 5, -2, 6, 4, 7, -2 ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗಬಿಂದುಗಳಾಗಿವೆ ಎಂದು ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಸಮದ್ವಿಬಾಹು ತ್ರಿಭುಜದ ಶೃಂಗಬಿಂದುಗಳು ಅಂದರೆ ಎರಡು ಬಾಹುಗಳು ಸಮನಾಗಿರುವಂಥ ತ್ರಿಭುಜ ಅದ ಅಂತ. ಎ ಬಿ ಸಿ ಅನ್ನುವಂಥ ತ್ರಿಭುಜ ಏನಲ್ಲ, ಎರಡು ಬಾಹುಗಳು ಸಮ ಇದ್ದರೆ ಸಮದ್ವಿಬಾಹು ತ್ರಿಭುಜ. ನಾವೇನು ಮಾಡಬೇಕು? ಎ ಬಿ ಮತ್ತು ಎ ಸಿ ಮತ್ತು ಬಿ ಸಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಬೇಕು ವಿದ್ಯಾರ್ಥಿಗಳೆಲ್ಲ. ಹಾಗಾಗಿ ಎ ಬಿ ಎ ಸಿ ಆ ರೀತಿ ಕಂಡುಹಿಡೋಣ. ಇಲ್ಲಿ ಎ ಬಿಂದು ಅಂತ ಹೇಳೋಣ, 5, -2, ಇದು ಬಿ ಬಿಂದು 6, 4, ಇದು ಸಿ ಬಿಂದು 7, -2. ಸರಿ, ಈಗ ಎ ಬಿ ಬಿಂದುವಿನ ನಡುವಿನ ದೂರ ಕಂಡುಹಿಡೋಣ. ಎ ಬಿ ಕೊಟ್ಟು ಏನಾಯ್ತು ಸೂತ್ರ ಬರೀ, square root of x2 minus x1 whole square plus y2 minus y1 whole square. ಈ ಸೂತ್ರವನ್ನು ಬಳಸ್ಕೊಳ್ಬೇಕು. ಎ ಬಿ ಬಿಂದುವಿನ ನಡುವಿನ ದೂರ ಕಂಡುಹಿಡಿಬೇಕಲ್ಲ, ಹಾಗಾಗಿ ಇಲ್ಲಿ ನೋಡಿ ಎಕ್ಸ್ ಟು ಅಂದರೆ ಯಾವುದು? 6 minus 5 whole square plus y2 minus y1 ಅಂದ್ರೆ 4 minus of -2 bracket square ಬರೀ. ಆರಲ್ಲಿ ಐದು ಹೋದ್ರೆ ಒಂದು, ನಾಲ್ಕು ಏನಾಗ್ತದೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು, ನಾಲ್ಕು ಎರಡು ಕೂಡಿಸ್ರೆ ಆರು ಆಯ್ತದೆ, ಆರು ಸ್ಕ್ವೇರ್ ಇದು. ಇದು ಒಂದರ ವರ್ಗ ಒಂದು, ಆರರ ವರ್ಗ 36 ಇಲ್ಲಿ ಮಾಡಿದ್ದೀವಿ. ಎರಡು ಕೂಡಿದ್ರೆ ರೂಟ್ 37 ಅಂದರೆ ಎ ಬಿ ಬಿಂದುಗಳ ನಡುವಿನ ದೂರ ಸ್ಕ್ವೇರ್ ರೂಟ್ ಆಫ್ 37 ಆಯ್ತು. ಅದೇ ರೀತಿ ಏನು ಮಾಡ್ಬೇಕು ನೀವು? ಬಿ ಸಿ ಬಿಂದು ನಡುವೆ ದೂರವನ್ನು ಕಂಡುಹಿಡಿಬೇಕು. ಯಾವುದು? ಈ ಬಿ ಸಿ ಇದನ್ನು ಕಂಡುಹಿಡ್ತೀವಿ. ಕಂಡುಹಿಡಿದಾಗ ಏನಾಗ್ತದೆ ನೋಡಿ, ರೂಟ್ 37 ಬರ್ತದೆ ಬಿ ಸಿ ಬಿಂದು. ಸರಿ ನೋಡಿ, ಇವೆರಡು ಸಮ ಅದು ಅಂದರೆ ಸಮದ್ವಿಬಾಹು ತ್ರಿಭುಜ ಆಯ್ತಾ ಇದು. ಇನ್ನೊಂದು ಬಿಂದುನು ಕಂಡುಹಿಡಿಬೇಕು ನೀವು, ಯಾವುದು? ಎ ಸಿ. ಇದೇ ರೀತಿ ಬರ್ಕೊಳ್ರಿ. ಎ ಸಿ ಅಂದರೆ ಎ ಮತ್ತು ಬಿ ಬಿಂದುಗಳು, ಸಿ ಬಿಂದು ತೆಗೆದುಕೊಂಡು ಮತ್ತು ದೂರ ಸೂತ್ರವನ್ನು ಬಳಸ್ಕೊಂಡು ಕಂಡುಹಿಡಿದ್ರೆ ನಮಗೆ ಆನ್ಸರ್ ಎಷ್ಟು ಬರ್ತದೆ ಅಂದರೆ 2 ಬರ್ತದೆ. ಅಂದರೆ ಏನು, ಎರಡು ಬಾಹುಗಳು ಸಮನಾಗಿದ್ದಾವೆ, ಒಂದು ಬಾಹು ಏನಾಗಿರ್ತದೆ ಬೇರೆ ಅಳತೆ ಹೊಂದಿದೆ, ಯಾವುದು? ಎ ಸಿ ಬಾಹು. ಹಾಗಾಗಿ ಏನಂತ ಹೇಳ್ಬೋದು, ಎರಡು ಬಾಹುಗಳು ಸಮನಾಗಿರೋದ್ರಿಂದ ಇದು ಸಮದ್ವಿಬಾಹು ತ್ರಿಭುಜ ಅದ ಅಂತ ಹೇಳ್ಬೋದು ವಿದ್ಯಾರ್ಥಿಗಳು. ಈ ರೀತಿ ಪ್ರಾಕ್ಟೀಸ್ ಮಾಡಿರಿ, ಕೇಳ್ಬೋದು ಪರೀಕ್ಷೆಯಲ್ಲಿ ನಿಮಗೆ. ಸರಿ, ಇನ್ನು ಅಭ್ಯಾಸಕ್ಕೆ ಕೆಲವು question ಕೊಟ್ಟಿದ್ದೀನಿ ನೋಡಿ, ಇಂಪಾರ್ಟೆಂಟ್ ಇದ್ದಾವೆ, ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ನೈನ್ತ್ question ಇದೆ ವಿದ್ಯಾರ್ಥಿಗಳು. ಇದು 3 ಅಂಕಕ್ಕೆ ಬಹುಶಃ ಕೇಳ್ಬೋದು ಅಥವಾ ಕೇಳದೇ ಇರ್ಬೋದು. ಈ ರೀತಿಯೂ ಪ್ರಾಕ್ಟೀಸ್ ಮಾಡೋದು. ಯಾವುದು ಸಂಭವನೀಯತೆ ಅಧ್ಯಾಯದಲ್ಲಿ ಇದು 2 ಅಂಕದಲ್ಲಿನೂ ಕೇಳ್ತಾರೆ ಅಥವಾ 3 ಅಂಕದಲ್ಲಿನೂ ಕೇಳ್ಬೋದು ನೋಡಿ. ಯಾವುದೋ ಒಂದು ಪೆಟ್ಟಿಗೆಯಲ್ಲಿ 5 ಕೆಂಪು ಗೋಲಿಗಳು, 8 ಬಿಳಿ ಗೋಲಿಗಳು ಮತ್ತು 4 ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆಯಲಾಗಿದೆ. ಹೊರತೆಗೆದ ಗೋಲಿಯು ಒಂದು ಕೆಂಪು, ಎರಡನೇದು ಬಿಳಿ ಮತ್ತು 3 ಹಸಿರಲ್ಲದ ಗೋಲಿಯಾಗಿರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾನೆ. ಯಾವ ರೀತಿ ಅಂತ ನೀವು ಏನು ಮಾಡಬೇಕು, ಪರಿಹಾರದಲ್ಲಿ ಒಟ್ಟು ಗೋಲಿಗಳ ಸಂಖ್ಯೆಯನ್ನು ಬರ್ಕೋಬೇಕು. ಒಟ್ಟು ಗೋಲಿಗಳ ಸಂಖ್ಯೆ 5 8 4 ಕೂಡಿಸ್ರೆ ಒಟ್ಟು 17 ಆಯಿತು. ಇದನ್ನು ಎನ್ ಆಫ್ ಎಸ್ ಅಂತ ತಿಳ್ಕೊಳ್ರಿ, 17. ಈಗ ಕೆಂಪು ಗೋಲಿಗಳ ಸಂಖ್ಯೆ ಕಂಡುಹಿಡಿಯಬೇಕು. ಎಷ್ಟು ಕೊಟ್ಟಿದ್ದಾರೆ ನೋಡಿ, ಕೆಂಪು ಗೋಲಿ 5 ಕೊಟ್ಟಿದ್ದಾರೆ, ಅದು ಎನ್ ಆಫ್ ಎ ಅಂತ ಹೆಸರು ಕೊಟ್ಟಿದ್ದೀನಿ, 5 ಗೋಲಿ. ನಮಗೆ ಸಂಭವನೀಯತೆ ಏನದ, P of A ಕೊಟ್ಟು N of A divide by N of S. ಇದು ಸೂತ್ರ ಗೊತ್ತಿರಬೇಕು. ಅಂದರೆ 5/17 ಇದ್ರ ಸಂಭವನೀಯತೆ ಯಾವುದು, ಕೆಂಪು ಗೋಲಿ ಪಡೆಯುವ ಸಂಭವನೀಯತೆ. ನೆಕ್ಸ್ಟ್ ಇನ್ನೊಂದು ಬಿಳಿ ಗೋಲಿಗಳ ಸಂಖ್ಯೆ ಎಷ್ಟಿದೆ, 8 ಇದೆ ನೋಡಿ, ಅದು ಎನ್ ಆಫ್ ಬಿ ಅಂತ ಹೇಳ್ತೀನಿ, 8. ಅದರ ಪ್ರಕಾರ ಸೂತ್ರ ಏನದ, P of B ಕೊಟ್ಟು N of B divide by N of S, 8/17 ಆಗ್ತದೆ. ಹಸಿರು ಅಲ್ಲದ ಗೋಲಿಗಳು, ಹಸಿರು ಅಲ್ಲ ಅಂದಾಗ ಏನು ಮಾಡಬೇಕು, ಹಸಿರು ಗೋಲಿಗಳನ್ನು ಬಿಡಬೇಕು. ಹಸಿರು ಗೋಲಿ ಎಷ್ಟು ನೋಡಿ, 4 ಅದಾವೆ. ಈ 4 ಬಿಟ್ಟು 5 ಮತ್ತು 8 ಕೂಡಿಸ್ಕೊಳ್ರಿ, ಎಷ್ಟಾಯಿತು, 13 ಆಯಿತು. ಇದು ಎನ್ ಆಫ್ ಸಿ ಅಂತ ತಿಳ್ಕೊಂಡಿದೆ, ಅದೇ 13 ತೆಗೆದುಕೊಳ್ರಿ. ಈಗ ಪಿ ಆಫ್ ಸಿ ಅಂತ ಬರ್ಕೊಳ್ಬೇಕು. ಇಲ್ಲಿ P of C equal to N of C by N of S ಮಾಡಿರಿ, ಇದು 13/17 ಆಗ್ತದೆ ವಿದ್ಯಾರ್ಥಿಗಳು. ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಸುಲಭವಾಗಿರ್ತದೆ, ಪ್ರಾಕ್ಟೀಸ್ ಮಾಡಿರಿ. ಓಕೆ, ಇಲ್ಲಿ ಅಭ್ಯಾಸಕ್ಕೆ ಕೆಲವು question ಕೊಟ್ಟಿದ್ದೀನಿ ನಾನು, ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡ್ತೀರಾ. ಓಕೆ ವಿದ್ಯಾರ್ಥಿ, ಇಷ್ಟು 9 ಪ್ರಶ್ನೆಗಳಿದ್ದಾವೆ. ಇನ್ನೊಂದು ಮೇಲ್ಮೈ ವಿಸ್ತೀರ್ಣ ಅಥವಾ ತ್ರಿಜ್ಯಾಂತರ ಖಂಡಗಳೇನಿದೆಯಲ್ಲ ಆ ಅಧ್ಯಾಯದಲ್ಲಿ ಪ್ರಶ್ನೆ ಕೇಳ್ಬೋದು ನೋಡಿ, ಅವನ್ನು ಸಹ ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.